ನಾವೆಲ್ಲ ಆನ್ ಸ್ಕ್ರೀನ್ ಹೀರೋ, ಆಫ್ ಸ್ಕ್ರೀನ್ ಅಲ್ಲಿ ಹೀರೋ ದೇವರಾಜ್ ಅಣ್ಣನೇ.
ಬರ್ಬೇಕು.
ದೇವರಾಜ್ ಅಣ್ಣ ಇಲ್ಲಿ. ಅಣ್ಣ ಬರ್ರಣ.
ಸೊ ನಮ್ಮ ದೇವರಾಜ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಒಂದಷ್ಟು ಸೌಂಡು ನಮ್ಮ ದೇವರಾಜ್ ಸರ್ ಅವರಿಗೆ, the young and dynamic leader, ದಕ್ಷ ಅಧಿಕಾರಿ ನಮ್ಮ ದೇವರಾಜ್ ಸರ್ ಅವರಿಗೆ ಆತ್ಮೀಯವಾದ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ.
ಎಲ್ರು ಬೇವು ಬೆಲ್ಲ ತಿಂದ್ರ? ನಿಮ್ಗಳ ಜೀವನದಲ್ಲಿ ಜಾಸ್ತಿ ಬೆಲ್ಲನೇ ಇರ್ಲಿ, ಬೇವು ಒಂಚೂರು ಕಮ್ಮಿನೇ ಇರ್ಲಿ.
ಬರ್ಬೇಕಪ್ಪ ಚಪ್ಪಾಳೆ, make some noise. ನಮ್ಮ ಕೋಲಾರದಲ್ಲಿ ಯುಗಾದಿ ಉತ್ಸವದ ಅಂಗವಾಗಿ.
ನಾನೇನಕ್ಕೆ ಕರೆದಿದ್ದು ಈಗ ಅಣ್ಣನ ಅಂದ್ರೆ, ನಾವೆಲ್ಲ ಆನ್ ಸ್ಕ್ರೀನ್ ಹೀರೋ, ಆಫ್ ಸ್ಕ್ರೀನ್ ಅಲ್ಲಿ ಹೀರೋ ದೇವರಾಜ್ ಅಣ್ಣನೇ. ಇಲ್ಲ, ನಿಜವಾಗ್ಲೂ ನಾನು ಇವ್ರದ್ದು ಕೆಲ್ಸಗಳು ನೋಡ್ಕೊಂಡೇ ಬರ್ತಾ ಇದ್ದೀನಿ. ಅಂದ್ರೆ ಒಂದು ದೊಡ್ಡ ಫೀಲ್ಡ್ ಕಟ್ಸಿದಾರೆ, ಒಂದು ದೇವಸ್ಥಾನನೂ ಇದೆ, ಕಾಲಭೈರೇಶ್ವರ ಟೆಂಪಲ್ಗೆ ಹೋದ ವರ್ಷ ಬಂದಿದ್ದೆ. ಸೊ ಮುಂದಿನ ವರ್ಷನೂ ಬರ್ತೀನಿ ಅನ್ನೋದಕ್ಕೆ ಕಾರಣನೇ ದೇವರಾಜ್ ಅಣ್ಣ. ತುಂಬಾನೇ ಖುಷಿ ಆಗತ್ತೆ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾನೇ ಖುಷಿ ಆಯ್ತು. Love you all. ನಾನು ನೋಡಿಬೇಕು ಅಂತ ಈ ಊರಾಗೆ ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಾಗ ಎಣ ಸುಡೋರೆಲ್ಲ ಬ್ಯುಸಿ ಆಗೋಯ್ತಿರಣ. ಕೇಳಿದ್ದು ಎರಡನೇ ಸಾಂಗ್ ರಿಲೀಸ್ ಆಯ್ತು, ಸೆಟ್ ಆಗಲ್ಲ ಹೋಗಿ ನನಗೂ ನಿನ್ಗೂ ಅಂತ ಕೇಳಿದ್ರ ಸೆಟ್ ಆಗತ್ತಾ? ದಯವಿಟ್ಟು ಮುಂದಿನ ಚಿತ್ರ ಕೇಳಿ ಯಾವ ರೀತಿ ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, ಮಾರ್ಟಿನ್ ಎಲ್ಲ ನೋಡಿ ಆಶೀರ್ವಾದ ಮಾಡಿದ್ರು, ಕೇಡಿನೂ ನೋಡಿ ನೀವು ಆಶೀರ್ವಾದ ಮಾಡ್ತೀರಾ ಅಂತ ಭಾವಿಸ್ತೀನಿ. ಆಮೇಲೆ ದಿವಂಗತರಾದ ಶ್ರೀ ದ್ಯಾವೀರಪ್ಪನವರು ಹಾಗೂ ಶ್ರೀಮತಿ ರತ್ನಮ್ಮ ಅವರು ಕೊಡುಗೆ ಈ ಕಾರ್ಯಕ್ರಮ. ಮತ್ತೊಮ್ಮೆ ಅಣ್ಣ, thank you so much.
Dhruva Sarja ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ, ಯಾವುದೇ ಹೊತ್ತಿನಲ್ಲಿ, ಎಷ್ಟೇ ರಾತ್ರಿ, ಯಾವುದೇ ಗಳಿಗೆಯಲ್ಲಿ ಫೋನ್ ಮಾಡಿದ್ರೆ ಬಾಯಿ ತುಂಬ ಅಣ್ಣ ಹೇಳಿಣ ಅಂತ ಹೇಳ್ತಾರೆ. ಅದು ಏನ್ ತೋರಿಸುತ್ತೆ ಅಂದ್ರೆ, ಅವರಲ್ಲಿರೋ ಸಂಸ್ಕಾರ ತೋರಿಸುತ್ತೆ. ದೊಡ್ಡವ್ರನ್ನ ಬಾಯಿ ತುಂಬ ಅಣ್ಣ ಅಂತ ಕರೆಯೋದು, ಚಿಕ್ಕವ್ರನ್ನ ಹೇಳು ತಮ್ಮ ಅಂತ ಕರೆಯೋದು. ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ, ಅವ್ರ ಬಗ್ಗೆ ಬಹಳ ಜಾಸ್ತಿ ಗೊತ್ತಿರ್ಲಿಕ್ಕಿಲ್ಲ. ಅವ್ರೀಗ ಸ್ಟೇಜ್ ಮೇಲೆ ಬಂದಾಗ ಒಂದು ಹಾಡು ಬಂತು ಬ್ಯಾಕ್ ಗ್ರೌಂಡ್ ಅಲ್ಲಿ. ಆ KD film ಏನ್ ಬರ್ತಾ ಇದೆ, ಆ ಮೂವಿನಲ್ಲಿರುವಂತ ಒಂದು ದೊಡ್ಡ ದೊಡ್ಡ ಹಾಡದು, ಶಿವನೇ ನಿನ್ನ ಆಟ ಬಲ್ಲವರು ಯಾರು ಯಾರು ಅಂತ.
ಅದು ಬರೀ ಸ್ಯಾಂಪಲ್ ಅಷ್ಟೇ. ನಾನು ನೋಡಿರೋ ಚಲನಚಿತ್ರ ನಟರಲ್ಲಿ ಅತ್ಯಂತ ದೈವ ಭಕ್ತ ಯಾರು ಅಂದ್ರೆ ನಮ್ಮ ಧ್ರುವ ಸರ್ಜಾ ಅವರು. ಆ ದೈವ ಭಕ್ತ ಇವರ ದೊಡ್ಡಣ್ಣ ಅಂದ್ರೆ ಇವರ, ಸಾರಿ, ಇವರ ಅಂಕಲ್ ಅರ್ಜುನ್ ಸರ್ಜಾ ಇದ್ದಾರೆ. ಅವ್ರ ಬಗ್ಗೆ ತಮಿಳುನಾಡಿನಲ್ಲಿ ಚೆನ್ನೈನಲ್ಲಿ ಬಹಳ ದೊಡ್ಡದಾದ ಆಂಜನೇಯನ ದೇವಸ್ಥಾನವನ್ನು ಕಟ್ಟಿಸಿ ಅದನ್ನ ಬಹಳ ವಿಜೃಂಭಣೆಯಿಂದ ಅದನ್ನ ಉದ್ಘಾಟನೆ ಮಾಡಿದ್ರು. ಹಾಗಾಗಿ ಅರ್ಜುನ್ ಸರ್ಜಾ ಇರ್ಬೋದು, ನಮ್ಮ ಧ್ರುವ ಇರ್ಬೋದು, ಬಹಳಷ್ಟು ದೇವರಲ್ಲಿ ನಂಬಿಕೆ ಇಟ್ಟಂತ ವ್ಯಕ್ತಿ. ಹಾಗಾಗಿ ಅವ್ರನ್ನ ಕಂಡ್ರೆ ನನಗೂ ಬಹಳ ಪ್ರೀತಿ. ಈ ಕಾರ್ಯಕ್ರಮ ಈ ತರ ಇದೆ ಅಂತ ಒಂದೇ ಒಂದು ಮಾತು, ಆಯ್ತಣ್ಣ ಬರ್ತೀನಿ ಅಂತ ಹೇಳಿ ಬಾಯಿ ತುಂಬಾ ಹೇಳಿ ಇಲ್ಲಿ ಬಂದು ನಿಮ್ಮನ್ನೆಲ್ಲ ರಂಜಿಸಿದ್ದಾರೆ. ಕೋಲಾರ ಜನತೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಧ್ರುವ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, thank you, thank you so much Dhruv.
ಈಗ ನನಗೆ ನಿಮ್ಗಳೆಲ್ಲರ ಜೊತೆ ಸೆಲ್ಫಿ ತಗೊಳ್ಳೋದಕ್ಕೆ ಆಸೆ ಇದೆ, ಆದ್ರೆ ತಗೊಳ್ಳೋಣ. ರೆಡಿ?
ಎಲ್ಲರೂ ಈಗ ಸೌಂಡ್ ಮಾಡ್ಬೇಕಪ್ಪ. ನಮ್ಮ ಧ್ರುವ ಸರ್ಜಾ ಅವ್ರಿಗೆ, ಎಸ್ಪೆಷಲಿ ನಮ್ಮ ದೇವರಾಜ್ ಸರ್ ಅವರು, ಅವರ ಪ್ರೀತಿಯಿಂದ, ಅವ್ರ ಮೇಲಿರೋ ಪ್ರೀತಿಯಿಂದ, ಅವ್ರು ಕರೆದಿದಂತ ಅವರಿಬ್ಬರ ಸ್ನೇಹದಿಂದ ಇವತ್ತು ಅವ್ರಿಗೋಸ್ಕರ ಈ ಒಂದು ವೇದಿಕೆಗೆ ಬಂದು
ಇರೋ 24 ಗಂಟೆಲಿ ಹುಡುಗರು ಅವ್ರ ಅಪ್ಪ, ಅಮ್ಮ, ಅಜ್ಜಿ, ತಾತ, ಫ್ರೆಂಡ್ಸ್, ಕೆಲ್ಸ ಇವೆಲ್ಲ ಬಿಟ್ಟು ನಿಮ್ಗೆ ನಿಮ್ ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ ಒಂದ್ ಸೆಕೆಂಡ್ ಹೆಚ್ಚು ಕಮ್ಮಿ ಆಗಲ್ಲ. ಹುಡುಗರ ಆರ್ಟೆ ಹಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು. ನನಗೆ ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ಕಾಗಿಲ್ವಾ ಅಥವಾ ಕದರ್ರಾಗಿಲ್ವಾ? ನನ್ಗಿಂತ ಹುಡುಗ ಬೇಕಾ? ಕೋಲಾರ ಯೋಚನೆ ಮಾಡ್ರಿ. Love you, Jai Anjaneya.
Dhruva sir, ಇನ್ನೊಂದು ನಮ್ಮ.